Guys, welcome back to my channel again. ನಾನಿವತ್ತು ಒಂದು ಒಳ್ಳೆ ಬ್ಯೂಟಿ ಟಿಪ್ಸ್ ಅನ್ನ ತಗೊಬಂದಿದ್ದೀನಿ. ಹೋಮ್ ರೆಮಿಡೀಸ್ ಮನೆಯಲ್ಲೇ ಮಾಡುವಂಥದ್ದು, ನಿಮಗೆ ₹1 ಖರ್ಚಿಲ್ಲ. ಹಾಗೆ ತುಂಬ ಜನರು ಹೇಳ್ತಾರೆ ನನಗೆ ಹೊರಗಡೆ ಕ್ರೀಮೆಲ್ಲ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಸೈಡ್ ಎಫೆಕ್ಟ್ ಆಗ್ಬೋದು, ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ನಾನು ಏನಾದರೂ ನನ್ನ ಅಂದವನ್ನು ಜಾಸ್ತಿ ಮಾಡ್ಕೋಬಹುದು, ಆ ಥರ ಟಿಪ್ಸ್ ಏನಾದರೂ ಇದ್ರೆ ಹೇಳಿ ಅಂತ ಹೇಳ್ತೀರಾ. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ಒಳ್ಳೆ ಹೋಮ್ ರೆಮಿಡಿ ತಗೊಂಡು ಬಂದಿದ್ದೀನಿ. ಹಾಗೆ ನೀವು ಪಾರ್ಲರಿಗೆಲ್ಲ ಹೋಗಿ ಬ್ಲೀಚ್ ಎಲ್ಲ ಮಾಡಿಸ್ತೀರಲ್ವಾ, ಅದಕ್ಕೆ ಎಷ್ಟು ದುಡ್ಡು ಕೊಡ್ತೀರಾ? ಹಾಗೆ ಪದೇ ಪದೇ ಬ್ಲೀಚಿಂಗ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಬ್ಲ್ಯಾಕ್ ಆಗ್ತಾ ಬರುತ್ತೆ ಹೋಗ್ತಾ ಹೋಗ್ತಾ, ಮತ್ತೆ ಅದು ತುಂಬಾ ಒಳ್ಳೇದಲ್ಲ ನಿಮ್ಮ ಮುಖಕ್ಕೆ ಬ್ಲೀಚ್ ಮಾಡೋದು. ಅದೇ ಎಫೆಕ್ಟ್ ಕೊಡುವಂತಹ ಒಂದು ವಸ್ತು ಇದೆ ನಿಮ್ಮ ಅಡುಗೆ ಮನೇಲಿ ಸಿಗುವಂಥದ್ದು, ನೀವು ಡೈಲಿ ಉಪಯೋಗ ಮಾಡ್ತೀರಾ. ಹಾಗೆ ₹1 ಖರ್ಚಿಲ್ಲ, ನೀವು ಮನೆಯಲ್ಲೇ ಇರುವಂತಹ ವಸ್ತುವನ್ನು ಉಪಯೋಗಿಸ್ಕೊಂಡು ನಿಮ್ಮ ಸ್ಕಿನ್ ಗ್ಲೋ ಮಾಡ್ಕೋಬಹುದು. ಅದಕ್ಕೆ ನಾನು ಎರಡನ್ನ ಮಿಕ್ಸ್ ಮಾಡಿದ್ದೀನಿ, ಯಾವ್ದ್ಯಾವ್ದು ಅಂತ ನಾನು ಮುಂದೆ ನಿಮಗೆ ತೋರಿಸ್ತೀನಿ. ಹಾಗೆ ಸ್ಕಿನ್ನು ತುಂಬಾ ಡಲ್ ಆಗಿದೆ, ಟ್ಯಾನ್ ಆಗಿದೆ, ತುಂಬಾ ಬ್ರೈಟ್ ಆಗಿ ಕಾಣ್ತಾ ಇಲ್ಲ, ಒಂಥರ ಡಲ್ ಆಗಿ ಕಾಣ್ತಾ ಇದೆ ಅನ್ನೋರು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಹಾಗೆ ನಿಮಗೆ ಮುಖದ ಮೇಲೆ ಅಂದ್ರೂ ಕಲೆ ಇದ್ರೆ ಅಥವಾ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋರು, ಹಾಗೆ ತುಂಬಾ ಡಾರ್ಕ್ ಸರ್ಕಲ್ ಇದೆ ಅನ್ನೋರು ಎಲ್ಲ ಈ ಒಂದು ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ಬೋದು. ನೀವು ಒಂದು ಚಾಲೆಂಜ್ ಮಾಡ್ಕೊಳ್ಳಿ, 30 ಡೇಸ್ ನಾನು ಕಂಟಿನ್ಯೂ ಆಗಿ ಈ ಒಂದು ಪ್ಯಾಕನ್ನು ಹಾಕ್ತೀನಿ. 30 ಡೇಸ್ ಆದಮೇಲೆ ನೀವು ನನಗೆ ಮೆಸೇಜ್ ಮಾಡಿ, ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಚೇಂಜಸ್ ಬಂದಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇವತ್ತಿನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಹೊಸ ಹೊಸ ವಿಡಿಯೋನ ಹಾಕ್ತಾ ಇದ್ದೀನಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ರೆ ನಾನು ಹೊಸದಾಗಿ ಯಾವ್ದಾದ್ರು ವಿಡಿಯೋ ಹಾಕಿದ್ರೆ ನೀವೇ ಫಸ್ಟ್ ಆ ವಿಡಿಯೋವನ್ನ ನೋಡಬಹುದು. ಹಾಗೆ ಯಾವುದೇ ನಾನು ವಿಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ತುಂಬಾ ಜನ ವಿಡಿಯೋಸ್ ನೋಡ್ತೀರಾ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದೇ ಇಲ್ಲ. ನಾನು ವಿಡಿಯೋಸ್ ಹಾಕಿದಾಗ ನಿಮ್ಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ನಂಗೂ ಮೋಟಿವೇಶನ್ ಬರುತ್ತೆ. ಅದೇ ತರ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಹೇಳ್ತಾ ಇರ್ತೀನಿ. ನಿಮ್ಗೆ ಯಾವ್ದ್ರಲ್ಲಾದ್ರೂ ಏನಾದ್ರೂ ವಿಷಯದ ಬಗ್ಗೆ ಮಾಹಿತಿ ಬೇಕಂದ್ರೆ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸ್ಬಹುದು, ಓಕೆನಾ? ಇವತ್ತು ನಾನು ಮಾತಾಡ್ತಿರೋ ವಿಷಯ ಯಾವುದು ಅಂದ್ರೆ ಸ್ಕಿನ್ ಬ್ರೈಟ್ನಿಂಗ್ ಹೋಮ್ ರೆಮಿಡಿ ಬಗ್ಗೆ. ಸೊ ನೋಡ್ತಾ ಇರ್ಬೋದು, ಇದೇನು ಹೇಳಿ, ಟೊಮೆಟೊ ಹಣ್ಣು ನಿಮ್ಮ ಅಡುಗೆ ಮನೇಲಿ ಯಾವಾಗಲೂ ಇರುತ್ತೆ. ನನಗಂತೂ ಟೊಮೆಟೊ ಹಣ್ಣು ಯಾವಾಗಲೂ ಬೇಕೇ ಬೇಕು ಅಡುಗೆಗೆ ಉಪಯೋಗ ಮಾಡೋಕ್ಕೆ. ಸೊ ನೀವು ಇದರದ್ದೊಂದು ಫೇಸ್ ಪ್ಯಾಕ್ ಅನ್ನ ಮಾಡಿಕೊಂಡು ಹಚ್ಕೋಬೇಕಾಗತ್ತೆ. ತುಂಬಾ ಹಣ್ಣಾಗಿರೋ ಟೊಮೆಟೊನ ತಗೊಳ್ಳಿ. ನಾನು ಇದನ್ನ ಕಟ್ ಮಾಡಿಬಿಟ್ಟು ರಸ ತೆಗೆದು ಯೂಸ್ ಮಾಡ್ತೀನಿ. ನೀವು ಬೇಕಾದ್ರೆ ಇದನ್ನ ಕಟ್ ಮಾಡಿಬಿಟ್ಟು, ಇದು ಅರ್ಧ ಸಾಕು, ಇಡೀ ಬೇಕಂತಿಲ್ಲ, ಅರ್ಧ ಪೋರ್ಷನ್ ತಗೋಬಿಟ್ಟು ಸರ್ಕ್ಯುಲರ್ ಮೋಷನ್ ಅಲ್ಲಿ ಚೆನ್ನಾಗಿ ನೀವು ಮಸಾಜ್ ಕೂಡ ಮಾಡ್ಕೋಬಹುದು. ನಾನು ಇದಕ್ಕೆ ಟೊಮೆಟೊ ಹಣ್ಣು ಮತ್ತೆ ಲಿಂಬೆ ಹಣ್ಣಿದು ರಸ ಸ್ವಲ್ಪ ಒಂದು 2 ಹನಿಯಷ್ಟು ಹಾಕಿದ್ದೀನಿ. ಇವೆರಡನ್ನ ಹಾಕಿ ನಾನು ಚೆನ್ನಾಗಿ ಫೇಸಿಗೆ ಮಸಾಜ್ ಅನ್ನ ಮಾಡ್ಕೊಳ್ತೀನಿ. ಇವಾಗ ನಾನು ಏನೇನು ಹಾಕಿದೆ ಅಂತ ಒಂದ್ಸಲಿ ನೋಡ್ಕೊಂಡು ಬನ್ನಿ ಹೋಗಿ, ಓಕೆನಾ?
ಇವಾಗ ಈ ಒಂದು ಫೇಸ್ ಪ್ಯಾಕ್ ಮಾಡಲಿಕ್ಕೆ ನೋಡಿ, ನಾನೊಂದು ಚೆನ್ನಾಗಿರೋ ಟೊಮೆಟೊ ತೊಗೊಂಡಿದ್ದೀನಿ. ಚೆನ್ನಾಗಿ ಇದು ಹಣ್ಣಾಗಿರಬೇಕು, ಆವಾಗ ತುಂಬ ಚೆನ್ನಾಗಿ ರಸ ಎಲ್ಲ ಬರ್ತದೆ. ಚೆನ್ನಾಗಿ ತೊಳೆದ್ಬಿಟ್ಟು ಅರ್ಧ ಭಾಗ ಸಾಕು ನಮಗೆ, ನಿಮ್ಮ ಫೇಸಿಗೆ ಅರ್ಧ ಭಾಗ ಸಾಕು. ನೀವು ಕುತ್ತಿಗೆಗೆ ಹಾಕೋದಾದರೆ ಇನ್ನೊಂದು ಅರ್ಧ ಇಟ್ಕೊಳ್ಳಿ. ಇದನ್ನು ಚೆನ್ನಾಗಿ ರಸ ತಗೊಳ್ಳೋಣ. ಇಲ್ಲಾಂದರೆ ನೀವು ಈ ಅರ್ಧ ಭಾಗ ಏನು ತೆಗ್ದಿದ್ದೀರಿ ಅದನ್ನೇ ಕೂಡ ನೀವು ಫೇಸಿಗೆ ಅಪ್ಲೈ ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ರಸ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು 2-3 ಹನಿಯಷ್ಟು ನಾನು ಲಿಂಬೆಹಣ್ಣಿದು ರಸವನ್ನು ಹಾಕ್ತಾ ಇದ್ದೀನಿ. ಇವಾಗ ಫೇಸ್ ಪ್ಯಾಕ್ ರೆಡಿ ಆಯಿತು.
ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಹಾಗೆ ಬೇಕಾದ್ರೂ ಟೊಮೆಟೊ ಕಟ್ ಮಾಡಿ ಕೂಡ ಮಸಾಜ್ ಮಾಡ್ಕೋಬಹುದು ಚೆನ್ನಾಗಿ. ಒಂದು 20 ಮಿನಿಟ್ಸ್ ಆದ್ರೂ ಅಥವಾ 15 ಮಿನಿಟ್ಸ್ ಆದ್ರೂ ನೀವು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಕುತ್ತಿಗೆ ಭಾಗದಲ್ಲಿ ನಿಮ್ಗೆ ಡಾರ್ಕ್ ಸರ್ಕಲ್ ಆಗಿದೆ, ಇಲ್ಲಿ ಎಲ್ಲ ಕಪ್ ಕಪ್ ಆಗಿದೆ ಅನ್ನೋರು ಕೂಡ ಟ್ರೈ ಮಾಡ್ಬೋದು. ಅಂದ್ರೆ ಫೇಸಿಗೂ ಕುತ್ತಿಗೆಗೂ ಒಂದೇ ಯೂಸ್ ಮಾಡಬೇಡಿ. ಅರ್ಧ ಪೋರ್ಷನ್ ಫೇಸ್ಗೆ ಯೂಸ್ ಮಾಡಿದ್ರೆ ಇನ್ನು ಅರ್ಧ ಪೋರ್ಷನ್ ಕುತ್ತಿಗೆ ಭಾಗಕ್ಕೆ ಯೂಸ್ ಮಾಡಿ. ಒಂದೇ ಇದನ್ನ ಯೂಸ್ ಮಾಡಕ್ ಹೋಗ್ಬೇಡಿ. ಕುತ್ತಿಗೆಗೆ ಸಪ್ರೇಟ್ ಇಟ್ಕೊಳ್ಳಿ, ಫೇಸಿಗೆ ಸಪ್ರೇಟ್ ಇಟ್ಕೊಳ್ಳಿ. ಈಗ ನಾನು ಲಿಂಬೆಹಣ್ಣಿನ ರಸ ಹಾಕಿದ್ದೀನಿ, ಅದಕ್ಕೋಸ್ಕರ ನಾನು ಈ ತರ ಒಂದು ರಸ ತೆಗೆದಿಟ್ಕೊಂಡಿದ್ದೀನಿ. ಓಕೆ, ಇದನ್ನ ಚೆನ್ನಾಗಿ ನೀವು ಮುಖವನ್ನ ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಫೇಸಿಗೆ ಮಸಾಜ್ ಮಾಡ್ಕೋಬೇಕಾಗತ್ತೆ ಒಂದು ಕಾಲು ಗಂಟೆ ಆದ್ರೂ. ಹಾಗೆ ಆದ್ಮೇಲೆ ಒಂದು 10 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ಫುಲ್ ಡ್ರೈ ಆಗುತ್ತಲ್ಲ, ಅಷ್ಟು ತನಕ ನೀವು ಹಾಗೆ ಬಿಡಿ ಸ್ಕಿನ್ ಮೇಲೆ. ಆಮೇಲೆ ನಿಮ್ಮ ಮುಖವನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಒಂದು ಒಳ್ಳೆ ಮಾಯಶ್ಚರೈಸರ್ ಅಥವಾ ಹಾಲಿದ ಕೆನೆನ ಏನಾದ್ರೂ ಹಾಕಿ ಸ್ವಲ್ಪ ಹೊತ್ತು ಸ್ಕಿನ್ ಅನ್ನ ಹಾಗೆ ಚೆನ್ನಾಗಿ ಬಿಟ್ಬಿಡಿ. ಇದನ್ನ ನೀವು ಒಂದು 30 ಡೇಸ್ ಚಾಲೆಂಜ್ ಆಗಿ ತಗೊಂಡು ನೀವು ಮಾಡ್ಬೇಕಾಗುತ್ತೆ. ಇದಕ್ಕೆಲ್ಲ ಇಂಟ್ರೆಸ್ಟ್ ಬೇಕು ನೀವು ಮಾಡಕ್ಕೆ. ಒಂದ್ ದಿವಸ ಮಾಡಿ ಇನ್ನೊಂದ್ ದಿವಸ ಬಿಡುದಲ್ಲ. ಅಟ್ಲೀಸ್ಟ್ ವೀಕ್ಲಿ 3 ಡೇಸ್ ಆದ್ರೂ ಮಾಡಿ, ಒಂದು 4 ಡೇಸ್ ಆದ್ರೂ ಮಾಡಕ್ಕೆ ಟ್ರೈ ಮಾಡಿ. ನಿಮ್ಗೆ ಡೈಲಿ ಆಗುದಿಲ್ಲ ಅಂತ ಹೇಳಿದ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡಬಹುದು. ಡೇ ಟೈಮಲ್ಲೇ ನೀವು ಮಾಡೋದು ಬೆಸ್ಟ್, ನೈಟ್ ಟೈಮಲ್ಲಿ ಬೇಡ. ಡೇ ಟೈಮಲ್ಲೇ ನೀವು ಮಾಡಿ 30 ಡೇಸ್ ಚಾಲೆಂಜ್ ತಗೊಳ್ಳಿ. ಮತ್ತೆ 2 ದಿವಸ ಎಲ್ಲ ಮಾಡಿ ನಂಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ನಂಗೆ ಕಮೆಂಟ್ ಮಾಡಬೇಡಿ. 30 ಡೇಸ್ ಚಾಲೆಂಜ್ ತಗೊಂಡು ವೀಕ್ಲಿ ಒಂದು 4 ಟೈಮ್ಸ 3 ಟೈಮ್ಸ ಇದನ್ನ ಮಾಡಿ. ಹಾಗೆ ಸ್ಕಿನ್ ಅನ್ನ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಹಾಗೆ ಹಚ್ಚಕ್ಕಿಂತ ಮುಂಚೆ ಮುಖವನ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. 10-15 ಮಿನಿಟ್ಸ್ ಅಂದ್ರೆ ಅಷ್ಟೊತ್ತಿಗೆ ಸ್ಕಿನ್ ಟೈಟ್ ಆಗುತ್ತೆ ಮತ್ತೆ ಫುಲ್ ಡ್ರೈ ಆಗುತ್ತೆ. ಆವಾಗ ವಾಶ್ ಮಾಡ್ಕೊಂಡು ಬನ್ನಿ. ಹಾಗೆ ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಹಾಗೆ ಹಚ್ಬಿಟ್ಟು ಆಮೇಲೆ 10 ಮಿನಿಟ್ಸ್ ಬಿಟ್ಟು ಕೂಡ ವಾಶ್ ಮಾಡಿ ನಿಮ್ಗೆ ನಾನು ತೋರಿಸ್ತೀನಿ ಆಫ್ಟರ್ ನನ್ನ ಮುಖ ಹೇಗಾಗಿದೆ ಅಂತ. ಇವಾಗ ನನ್ನ ಮುಖ ನೋಡ್ತಾ ಇರ್ಬೋದು ಹೀಗಿದೆ. ಸೊ ನಾನು ಇದನ್ನ ವೀಕ್ಲಿ ಒಂದು 2 ಟೈಮ್ಸ್ ಎಲ್ಲ ಯೂಸ್ ಮಾಡ್ತಾನೆ ಇರ್ತೀನಿ. ಅದಕ್ಕೋಸ್ಕರ ನನಗೆ ನೋಡ್ತಾ ಇರ್ಬೋದು, ನನ್ನ ಸ್ಕಿನ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ನಾನು ಡೇ ಕ್ರೀಮ್, ನೈಟ್ ಕ್ರೀಮ್ ಬೇರೆ ಯಾವುದು ಯೂಸ್ ಮಾಡಲ್ಲ. ಸನ್ಸ್ಕ್ರೀನ್ ಆ್ಯಂಡ್ ಮಾಯಶ್ಚರೈಸರನ್ನು ಯೂಸ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ಬೇರೆ ಜಾಸ್ತಿ ಕ್ರೀಮ್ಗಳನ್ನು ನಾನು ಯೂಸ್ ಮಾಡಲ್ಲ. ಮುಂದೆ ಯಾವುದಾದ್ರೂ ಒಳ್ಳೆ ಕ್ರೀಮ್ಸ್ ಯಾವ್ದಾದ್ರು ಯೂಸ್ ಮಾಡಿದರೆ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಓಕೆ, ಇವಾಗ ಜಾಸ್ತಿ ಮಾತಾಡೋದು ಬೇಡ, ಅಪ್ಲೈ ಮಾಡೋಣ. ಓಕೆನಾ? ನೋಡಿ, ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೋಬೇಕು. ಇದು ಯಾವ ಸ್ಕಿನ್ ಟೈಪ್ ಅವ್ರು ಕೂಡ ಯೂಸ್ ಮಾಡ್ಬೋದು. ನಿಮಗೆ ಆಯಿಲಿ ಸ್ಕಿನ್ ಇದೆ ಅಂದರೆ ಸ್ವಲ್ಪ ಉರಿ ಬರೋ ಸಾಧ್ಯತೆ ಇರುತ್ತೆ, ಅದಕ್ಕಾಗಿ ಸ್ವಲ್ಪ ಅವಾಯ್ಡ್ ಮಾಡಿ ನೋಡಿ. ಒಂದ್ಸಲ ಹಚ್ಚಿ ನಿಮ್ಗೆ ಉರಿಗಿರಿ ಬಂದಿಲ್ಲ ಅಂತ ಹೇಳಿದ್ರೆ ಮಾತ್ರ ಯೂಸ್ ಮಾಡಿ. ಆಯಿಲಿ ಸ್ಕಿನ್ ಅವರಂದ್ರೆ ತುಂಬ ಮೊಡವೆಗಳೆಲ್ಲ ಇದ್ರೆ ಹಾಕಿದ್ರೆ ನಿಮ್ಗೆ ಉರಿ ಬರ್ತದೆ, ಅದಕ್ಕೆ ಬೇರೆ ಸ್ಕಿನ್ ಅವರೆಲ್ಲ ಯೂಸ್ ಮಾಡ್ಬೋದು. ಓಕೆನಾ? ಚೆನ್ನಾಗಿ ನಾನು ಮಸಾಜನ್ನು ಮಾಡ್ಕೊಳ್ತೀನಿ. ಕಣ್ಣತ್ರ ಕೂಡ ನೀವು ಅಪ್ಲೈ ಮಾಡ್ಕೋಬೋದು ಇದನ್ನ. ಎರಡು ಕೈಯಲ್ಲಿ ಮಸಾಜ್ ಮಾಡೋಣ. ಹೀಗೆ ಸ್ಕಿನ್ನಿಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಸ್ಕಿನ್ನಿಗೆ ಎಷ್ಟು ನೀವು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ನಿಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ. ಓಕೆ, ನಾನಿದು ಚೆನ್ನಾಗಿ ಮಸಾಜ್ ಮಾಡಿಕೊಂಡು 10 ಮಿನಿಟ್ಸ್ ಹಾಗೆ ಬಿಡ್ತೀನಿ. ಆಮೇಲೆ ವಾಶ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ನನ್ನ ಮುಖ. ಓಕೆ, ಇವಾಗ ನೋಡ್ತಾ ಇರ್ಬೋದು ನನ್ನ ಮುಖವನ್ನು ವಾಶ್ ಮಾಡಿ ಬಂದೆ. ನೀವು ಬೇಕಾದ್ರೆ 10 ಮಿನಿಟ್ಸ್ಗಿಂತ ಜಾಸ್ತಿ ಕೂಡ ಇಟ್ಕೋಬೋದು, ಅರ್ಧ ಗಂಟೆ ಕೂಡ ನಿಮ್ಮ ಸ್ಕಿನ್ ಮೇಲೆ ಇಟ್ಕೊಂಡು ನೀವೇನಾದ್ರೂ ಕೆಲಸ ಮಾಡ್ತಾ ಇರ್ಬೋದು. ನಾನು ಒಂದು 10 ಮಿನಿಟ್ಸ್ ಇಟ್ಕೊಂಡೆ. ಹಾಗೆ ಇವಾಗ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಕಿನ್ನು ಮೊದಲಿಗಿಂತನೂ ತುಂಬಾ ಬ್ರೈಟ್ ಆಗಿ ಕಾಣಿಸ್ತಾ ಇದೆ. ನಾನು ಏನು ಮುಖಕ್ಕೆ ಹೆಚ್ಚಿಲ್ಲ ಇವಾಗ, ಅಂದ್ರೆ ಒಂದು ಮಾಯಶ್ಚರೈಸರ್ ಆಗಲಿ, ಸನ್ಸ್ಕ್ರೀನ್ ಆಗಲಿ, ಒಂದು ಯಾವ ಕ್ರೀಮ್ ಕೂಡ ನಾನು ಹೆಚ್ಚಿಲ್ಲ. ಇದು ನನ್ನ ಸ್ಕಿನ್ ಹೇಗಿದೆ ಹಾಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಾಶ್ ಮಾಡಿಬಿಟ್ಟು ಬಂದು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಸ್ಕಿನ್ ಹೇಗೆ ಕಾಣ್ತಾ ಇದೆ. ತುಂಬಾ ಚೆನ್ನಾಗಾಗುತ್ತೆ. ಇದು ಇವಾಗ ಮಾಡಿ ಇವಾಗ ನಿಮ್ಗೆ ರಿಸಲ್ಟ್ ಗೊತ್ತಾಗಲ್ಲ. ನಾನು ಹೇಳಿದಾಗೆ ನೀವೊಂದು ಚಾಲೆಂಜ್ ತಗೊಂಡು 30 ಡೇಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಅನ್ನೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಒಂದು ಬ್ಯೂಟಿ ಟಿಪ್ಸ್ ಅಥವಾ ಒಳ್ಳೆ ವ್ಲಾಗ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಹೀಗೆ ಪ್ರೀತಿ ಇರಲಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.